ರಮೇಶ್ ಕತ್ತಿ ವಿರುದ್ಧ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ. ಮಾಜಿ ಸಂಸದ ರಮೇಶ್ ಕತ್ತಿ ಅವರು ವಾಲ್ಮೀಕಿ ಸಮುದಾಯದ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಎನ್ನಲಾದ ಹಿನ್ನೆಲೆಯಲ್ಲಿ ಇಂದು ರಾಮದುರ್ಗದ ಹುತಾತ್ಮ ಚೌಕಿನಲ್ಲಿ ವಾಲ್ಮೀಕಿ ಸಮುದಾಯದವರು ಪ್ರತಿಭಟನೆ ನಡೆಸಿದರು. ಮಾಜಿ ಸಂಸದ ರಮೇಶ್ ಕತ್ತಿ ಅವರು ಹೇಳಿಕೆಯ ವಿರುದ್ಧ ರಾಮದುರ್ಗದಲ್ಲಿ ವಾಲ್ಮೀಕಿ ಸಮುದಾಯದ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಪ್ರತಿಭಟನಾಕಾರರು ರಮೇಶ್ ಕತ್ತಿ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಿಸಬೇಕು ಮತ್ತು ತಕ್ಷಣ ಬಂಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಭೀಮ್ಶಿ ಕಳಕ್ನವರ್, ನಮಗೆ ಬೇಕಾಗಿರುವುದು ಕೇವಲ ವಿಷಾದವಲ್ಲ, ಅವರ ವಿರುದ್ಧ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಅಟ್ರಾಸಿಟಿ ಕಾಯ್ದೆ ಪ್ರಕರಣ ದಾಖಲಿಸಬೇಕು. ತಕ್ಷಣ ಅವರನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು. ನಮ್ಮನ್ನು ಅತ್ಯಂತ ಕೀಳಾಗಿ ಕಂಡಿರುವ, ನಮ್ಮ ಸಮುದಾಯದ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನಾಡಿರುವ ರಮೇಶ್ ಕತ್ತಿಗೆ ಅಧಿಕಾರದ ಮದವೇರಿದೆ. ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಸಮುದಾಯಕ್ಕೆ ಸೂಕ್ತ ನ್ಯಾಯ ಸಿಗದಿದ್ದರೆ ರಾಮದುರ್ಗದಿಂದ ರಾಜ್ಯಾದ್ಯಂತ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಹೇಳಿದರು. Bureau report, R news Kannada.
ಎಲ್ಲ ಸಮಸ್ತ ರಾಮದುರ್ಗ ತಾಲೂಕಿನ ಎಲ್ಲ ವಾಲ್ಮೀಕಿ ಸಮಾಜ ವತಿಯಿಂದ ಇಂದು ನಾವು ಈ ಒಂದು ಬೃಹತ್ ಪ್ರತಿಭಟನೆ ಮಾಡ್ಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಹರಕುಬಾಯಿ ರಮೇಶ್ ಕತ್ತಿ ಅವರು ಏನು ನಮ್ಮ ಆ, ಈ ಒಂದು ನಾಯಕ್ ಸಮುದಾಯಕ್ಕೆ ಅವ್ಯಾಚ ಪದವಾದಂತ ಬ್ಯಾಡ್ರ ಸುಳಿ ಮಕ್ಕಳು ಅಂತ ಏನ್ ಮಾತಾಡಿದಾರಲ್ಲ, ಅದನ್ನು ಖಂಡಿಸಿ ಇಂದು ರಾಮದುರ್ಗ ತಾಲೂಕಿನ ಇಡೀ ನಮ್ಮ ವಾಲ್ಮೀಕಿ ಸಮಾಜ ಇಂದು ರಾಮದುರ್ಗ ತಾಲೂಕದಲ್ಲಿ ಬೃಹತ್ ಪ್ರತಿಭಟನೆಯ ಮೂಲಕ ಇಂದು ನಾವು ಎಫ್ I R ಮಾಡ್ತಾ ಇದೀವಿ. ಅವ್ರ ಮೇಲೆ ಕಾನೂನಾತ್ಮಕವಾದಂತ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅನ್ನೋದೇ ನಮ್ಮ ಒಂದು ಆಸೆ. ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಅನ್ನೋ ಹಾಗೆ ನಮ್ಮ ವಾಲ್ಮೀಕಿ ಸಮಾಜ ಎಪ್ಪತ್ತೇಳು ಪಾಳೆಗಾರನ ಹೊಂದಿದಂತ ಸಮಾಜಕ್ಕೆ ಅಷ್ಟು ನೀಚವಾದಂತ ಒಂದು ಮನಸ್ಥಿತಿ ಉಳ್ಳಂತ, ಜಾತಿಯ ಒಂದು ಮನಸ್ಥಿತಿ ಉಳ್ಳಂತ ರಮೇಶ್ ಕತ್ತಿ ಅವರು ದಯಮಾಡಿ ಒಂದು ದಯಮ ಒಂದು ಉನ್ನತವಾದಂತ ಸ್ಥಾನದಲ್ಲಿ ಅವ್ರು ಇದ್ದಂತವ್ರು ಇಂತ ನೀಚ ಮಟ್ಟಕ್ಕೆ ಜಾತಿಯನ್ನು ನಿಂದನೆ ಮಾಡುವಂತ ಕೀಳು ಮಟ್ಟಕ್ಕೆ ಬರ್ತಾರಪ್ಪ ಅಂತಂದ್ರೆ, ನಿಜವಾಗ್ಲೂ ಅವ್ರು ಹೇಳ್ತಾರೆ, ಅವರ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಹೇಳ್ತಾರೆ ಅವರು ಪ್ರತ್ಯವಂತರು ಹಂಗ ಹಿಂಗ ಅಂತ ಹೇಳ್ರಿ. ಅಲ್ರಿ, ಒಬ್ಬ ಪ್ರತ್ಯವಂತನ ಬಾಯಿಯಲ್ಲಿ ಈ ರೀತಿ ಅವ್ಯಾಚವಾದಂತ ಪದಗಳು ಬರ್ತಾವಂತಂದ್ರೆ, ನಾಯಕ ಸಮಾಜ ವ- ಈ ಒಂದು ಸಮಾಜ ಎಪ್ಪತ್ತೇಳು ಪಾಳೆಗಾರನ ಹೊಂದಿದಂತ ಸಮಾಜ. ಸನ್ಮಾನ ರಮೇಶ್ ಕತ್ತಿ ಅವರೇ, ನೀವು ಇತಿಹಾಸವನ್ನು ತಿಳಿದುಕೊಳ್ಳ್ರಿ, ಇತಿಹಾಸವನ್ನು ತಿಳಿದುಕೊಳ್ಳ್ರಿ. ಹದಿನೆಂಟುನೂರ ಎಂಬ ಐವತ್ತೇಳರ ಕ್ರಾಂತಿ ನೋಡ್ರಿ, ಹಲಗಲಿ ಬೇಡು ದೇಶಕ್ಕಾಗಿ ಹೋರಾಡಿದ್ರು, ಅಲ್ಲಿ ಯಾವುದೇ ಜಾತಿ ಬಂದಿಲ್ಲ. ಈ ಒಂದು ಜಾತಿ ಮನಸ್ಥಿತಿ ಉಳ್ಳಂತಹ ರಮೇಶ್ ಕತ್ತಿ ಅವರು ಈ ನೀಚವಾದಂತಹ ಪದಗಳನ್ನು ಬಳಸಿ ವಾಲ್ಮೀಕಿ ಸಮಾಜಕ್ಕೆ ಅನ್ಯಾಯ ಆಗುವಂತ ಪದಗಳನ್ನು ಬಳಸಿದ್ದಾರೆ. ಅವ್ರ ಮೇಲೆ ಕೂಡಲೇ ಸರ್ಕಾರದವರು ಎಫ್ I R ಮಾಡಿ ಅವ್ರಿಗೆ ಕಾನೂನಾತ್ಮಕವಾದಂತ ಎಲ್ಲಾ ಕಾನೂನನ್ನು ಅವರು ಕೈಗೊಳ್ಳಬೇಕು. ಇದು ಅಟ್ರಾಸಿಟಿ ಕೇಸ್ ಆಗ್ಬೇಕಂತ ಹೇಳಿ ನಮ್ದು ಒಂದು ಆಜ್ಞೆ ಆಗಿದೆ. ಹಾಗಾಗಿ ಎಲ್ಲಾ ಸಮಾಜ ಬಾಂಧವರು ಇಲ್ಲೆಲ್ಲ ಕೂಡಿದ್ದಾರೆ. ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗದ ಅನ್ಯಾಯ ಆಗದ ಹಾಗೆ ಅವ್ರು ನೋಡ್ಕೊಳ್ಬೇಕಿತ್ತು ಅಲ್ರಿ. ಒಂದು ಯಾವುದೇ ಡಿ ಸಿ ಸಿ ಬ್ಯಾಂಕ್ದ ಒಂದು ಡಿ ಸಿ ಸಿ ಬ್ಯಾಂಕ್ ಒಂದು ಸೋಲಿನ ಒಂದು ಭಯದಿಂದ ಒಬ್ಬ ನಾಯಕನ ಟಾರ್ಗೆಟ್ ಮಾಡಿ ಮಾತಾಡೋದಲ್ಲ, ಇಡೀ ಜಾತಿಯ ಸಮುದಾಯದಿಂದ ನೀವು ಒಬ್ರು ಎಂ ಎಲ್ ಎ ಒಂದು ಸಂಸದರಾಗಿದ್ದೀರಿ. ಹಾಗಾಗಿ ಈ ಒಂದು ಜಾತಿ ಜಾತಿ ಮಧ್ಯೆ ಒಂದು ನೀವು ಕಿಚ್ಚನ್ನು ಹಚ್ತಾ ಇದ್ದೀರಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ ನಮ್ಮ ಕುವೆಂಪುರು ಹೇಳಿದ ಹಾಗೆ ನಾವು ಎಲ್ಲರೂ ಬದುಕ್ತಾ ಇದೀವಿ. ಈಗ ನೀವೇನ್ ಮಾಡ್ತಾ ಇದ್ದೀರಿ? ಬ್ಯಾಡ್ರ ಸುಳಿ ಮಕ್ಕಳು ಅಂತಂದ್ರೆ ಒಂದು ಹೆಣ್ಣಿನೂ ಕೂಡ ನೀವು ನಿಂದನೆ ಮಾಡಿದ ಹಾಗೆ ಇಷ್ಟು ಅವ್ಯಾಚ ಪದಕ್ಕೆ ಇಷ್ಟು ನೀಚವಾಗಿ ಇಳಿತೀರಂದ್ರೆ ನೀವು ಎಂತ ರಾಜಕಾರಣ ಮಾಡ್ತೀರಿ? ಮುಂಬರುವ ದಿನದಲ್ಲಿ ಇಡೀ ನಾಯಕ ಸಮಾಜ ನಿಮಗೊಂದು ತಕ್ಕ ಪಾಠ ಕಲಿಸ್ತತಿ. ನಮ್ಮ ಬ್ಯಾಡ್ರ ಏನು ಅನ್ನೋದು ಹಲಗಲಿ ಹದಿನೆಂಟುನೂರ ಐವತ್ತೇಳರ ಕ್ರಾಂತಿ ಈಗ ಮತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಮಗೆ ಏನಾಗತ್ತೆ ಅನ್ನೋದು ನಾವು ತೋರಿಸ್ಕೊಡ್ತೀವಿ ಅಂತ ಬ್ಯಾಡ್ರ ನಾವು. ಅದಕ್ಕಾಗಿ ಈ ವಾಲ್ಮೀಕಿ ಸಮಾಜ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿದಂತ ಸಮಾಜ ಅಲ್ಲ, ಯಾರಿಗೂ ಕೂಡ ಕೇಳಿದ ಹಾಗೆ ಕೊಟ್ಟಂತ ಸಮಾಜ ಇದು. ಇಲ್ಲಿವರೆಗೆ ಅಲ್ರಿ, ಇಲ್ಲಿವರೆಗೂ ಕೂಡ ನಮ್ಮನ್ನು ತುಳಿತಾ ಬಂದ್ರಿ. ಈಗೂ ಕೂಡ ನಿಮ್ಮ ಮನಸ್ಸ ಆ, ಒಂದು ಇದು ನೋಡ್ರಿ, ಯಾವ ರೀತಿ ನಿಮ್ಮ ಮನಸ್ಥಿತಿ ಇದೆಯಪ್ಪ ಅಂತಂದ್ರೆ ಜಾತಿ ಇದು ಯಾವ ಮಟ್ಟಕ್ಕಿದೆ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ರಿ. ಇಲ್ಲೆಲ್ಲವೂ ಕೂಡ ಅಲ್ರಿ, ಅಂತ ದೊಡ್ಡ ಲೀಡರ್ ಅವರು, ಅಂತವ್ರನ್ನೊಬ್ಬ ಟಾರ್ಗೆಟ್ ಮಾಡಿ ನೀವು ಬ್ಯಾಡ್ರ ಸುಳಿ ಮಕ್ಕಳಂದ್ರಲ್ಲ, ನಿಮ್ಮ ಕೊಡುಗೆ ಏನಿದೆ ಸಮಾಜಕ್ಕೆ? ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಒಂದು ದೊಡ್ಡ ಇಡೀ ಒಂದು ಸಮಾಜವನ್ನು ಸಮ ಮನಸ್ಕರಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೀವೇನ್ ಮಾಡ್ತಾ ಇದೀರಿ? ಒಂದು ಸಮಾಜಕ್ಕೆ ನಿಂದನೆ ಮಾಡ್ತಾ ಇದೀರಿ. ಇವತ್ತು ಬ್ಯಾಡ್ರಿಗೆ ಅಂತೀರಿ, ನಾಳೆ ಮೈನಾರಿಟಿಗೆ ಅಂತೀರಿ, ನಾಡ್ದು ಎಸ್ಸಿಗೂ ಕೂಡ ಅಂತೀರಿ. ನಾವು ಅಂಬೇಡ್ಕರ್ ಬರೆದಂತ ಸಂವಿಧಾನದ ಅಡಿಯಲ್ಲಿ ನಾವು ಅದೀವಿ. ಹಾಗಾಗಿ ನಿಮ್ಮ ಹಾಗೆ ನಮಗೂ ಕೂಡ ಮಾತನಾಡಕ್ ಬರ್ತೈತಿ. ನಮಗ ನಿಮಗೆ ಏನು ವ್ಯತ್ಯಾಸ? ಹಾಗಾಗಿ ನಾವೆಲ್ಲ ಪ್ರಜ್ಞಾವಂತರದೀವಿ. ನಾಯಕ ಸಮಾಜದವರು ಮೊದಲನೇ ಹಾಗೆ ಇಲ್ಲ. ಮೊದಲೆಲ್ಲ ನಾವು ಖಡ್ಗ ಹಿಡಿದು ಹೋರಾಡ್ತಿದ್ವಿ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನಾವು ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡೋಣ. ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಏನ ಈಗ ಅವರು ಅವ್ಯಾಚ ಪದಗಳನ್ನು ಬಳಸಿದ್ದಾರೆ, ಸನ್ಮಾನ ಇದು ಗೃಹ ಸಚಿವರು ಇದನ್ನ ಮೇಲೆ ಕಾನೂನು ಕ್ರಮ ಕೈಗೊಂಡು ಅವರಿಗೆ ಸೂಕ್ತವಾದಂತ ಶಿಕ್ಷೆ ಆಗ್ಲೇಬೇಕು. ಇದು ಆಗದೇ ಇದ್ರೆ ಮುಂಬರುವ ದಿನಗಳಲ್ಲಿ ಬೃಹತ್ವಾದಂತ ಹೋರಾಟ ನಮ್ಮ ವಾಲ್ಮೀಕಿ ಸಮಾಜ ರಾಮದೂರ್ ಅಲ್ಲ, ಇಡೀ ಒಂದು ಕರ್ನಾಟಕದಂತ ಚಳವಳಿಗೆ ನಾವು ಸಿದ್ಧರಿದ್ದೀವಿ. ಜೈ ವಾಲ್ಮೀಕಿ, ಜೈ.